Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ರೈತರನ್ನು ದೇಶದ ಬೆನ್ನೆಲುಬು ಎನ್ನುತ್ತಾರೆ. ಆದರೆ ನಮ್ಮ ಅನ್ನದಾತರು ಬೇಸಾಯದಿಂದ ನಷ್ಟವೇ ಹೆಚ್ಚು ಎನ್ನುತ್ತಾರೆ ಕೆಲವರು. ಇದಕ್ಕೆ ವಿರುದ್ಧ ಎಂಬಂತೆ ಸಮಗ್ರ ಬೇಸಾಯ ಮಾಡುವುದರ ಮೂಲಕ ದಿನವಹಿ, ವಾರದ ಜೊತೆಗೆ ತಿಂಗಳು ಅಲ್ಲದೆ ವಾರ್ಷಿಕ ಲಾಭವನ್ನು ಸಹ ಪಡೆಯಬಹುದು ಎನ್ನುತ್ತಾರೆ ರೈತ ದಂಪತಿಗಳು. ಈ ಕುರಿತ ವರದಿ ನಿಮಗಾಗಿ. ಹೌದು, ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಹೊಣಕೆರೆ ಹೋಬಳಿಯ ಬುರುಡುಕುಂಟೆ ಗ್ರಾಮದಲ್ಲಿರುವ ಕವಿತಾ ಹಾಗೂ ನಾಗರಾಜು ದಂಪತಿಗಳು ಬೇಸಾಯವನ್ನೇ ತಮ್ಮ ಆದಾಯದ ಮೂಲವಾಗಿಟ್ಟುಕೊಂಡು ತಮ್ಮ ಹತ್ತು ಎಕರೆ ಜಮೀನಿನಲ್ಲಿ ಯಾವುದೇ ಆಳುಗಳನ್ನು ಇಟ್ಟುಕೊಳ್ಳದೆ ದಂಪತಿಗಳಿಬ್ಬರೂ ಜೊತೆಗೂಡಿ ಭೂಮಿ ತಾಯಿಯನ್ನ ನಂಬಿ ಹಗಲಿರುಳು ಶ್ರಮಿಸುತ್ತಿದ್ದಾರೆ.
ನಾವು ದಿನದ ಆದಾಯಕ್ಕೆ ಮತ್ತು ಮಂತ್ಲಿ ಆದಾಯ ಮತ್ತು ವರ್ಷದ ಆದಾಯ ಇದು ಪ್ರಕಾರ ಬೆಳೆ ಮಾಡ್ತಾಯಿದ್ದೀವಿ. ಅಂದರೆ ಡೈಲಿ ಆದಾಯಕ್ಕೋಸ್ಕರ ಕೋಳಿ ಮತ್ತು ಹಸು ಮತ್ತು ಹೂವಿನ ಬೆಳೆ ಹೂವಿನ ಬೆಳೆನ ಡೈಲಿ ಆದಾಯಕ್ಕೋಸ್ಕರ ಇದು ಮಾಡ್ಕೊಂಡಿದ್ದೀವಿ. ಸುಗಂಧರಾಜನ ಒಂದು ಎಕ್ರೆಲಿ ಮಾಡ್ಕೊಂಡಿದ್ದೀವಿ, ಕಾಕಡನ ಇಪ್ಪತ್ತು ಕುಂಟೆಲಿ ಮಾಡ್ಕೊಂಡಿದ್ದೀವಿ, ಪನ್ನೀರ್ ಪತ್ರಿನ ಒಂದು ಎಕ್ರೆಲಿ ಮಾಡ್ಕೊಂಡಿದ್ದೀವಿ, ಮತ್ತು ಕಾಡು ಮಲ್ಲಿಗೆನ ಇಪ್ಪತ್ತು ಕುಂಟೆಲಿ ಮಾಡ್ಕೊಂಡಿದ್ದೀವಿ. ಅದು ಡೈಲಿ ಇನ್ಕಮ್ಮು. ಅದನ್ನು ಜೊತೆಗೆ ನುಗ್ಗೆ ಹಾಕ್ಕೊಂಡಿದ್ದೀವಿ, ನಾನ್ನೂರ ಐವತ್ತು ನುಗ್ಗೆ ಮರ ಇದೆ. ಅದ್ರ ಜೊತೆಗೆ ಹಳಸಿನ ಮರಗಳು, ಹಣ್ಣಿನ ಮರಗಳು ಎಲ್ಲ ಎಲ್ಲ ಥರದ್ದು ಒಂದು ಎರಡೆರಡು ಹಣ್ಣು ಮನೆಗೆ ಏನೇನು ಬೇಕು ಅದನ್ನು ನಿತ್ಯ ಬಳಕೆಗೋಸ್ಕರ ಹಣ್ಣಿನ ಮರಗಳ್ನ ಹಾಕ್ಕೊಂಡಿದ್ದೀವಿ. ಮತ್ತು ಸಮಗ್ರ ಕೃಷಿ ಅಂದರೆ ಈ ಅಳವಡಿಕೆಯಾಗಿ ಜೇನು ಸಾಕಾಣಿಕೆ ಮತ್ತು ಎರೆಹುಳು ಎರೆಹುಳದ ಗೊಬ್ಬರ ಮತ್ತು ಕೃಷಿ ಹೊಂಡ ಮತ್ತು ಹಿಂಗೆ ಅರಣ್ಯ ಸಸ್ಯಗಳು ಎಲ್ಲನ ಇದು ಮಾಡಿಕೊಂಡು ಸಮಗ್ರ ಕೃಷಿಯಾಗಿ ಇದು ಮಾಡಿಕೊಂಡು ನಮ್ಮನ್ನು ನಾವು ಕೃಷಿ ಇದರಲ್ಲಿ ಒಂದು ಏಳು ಪ್ರಶಸ್ತಿ ದೊರಕಿದೆ. ಕೃಷೀಲಿ ಗುರುತಿಸಿ ನಮಗೆ ಒಂದು ಏಳು ಪ್ರಶಸ್ತಿ ಲಭಿಸಿದ್ದಾವೆ. ಅದು ಬಿಟ್ಟರೆ ನಾವು ಇನ್ನು ಯಾವುದೇ ರೀತಿ ಇದನ್ನು ರಾಜಕೀಯವಾಗಿ ಯಾವುದಕ್ಕೂ ತಲೆ ಕೊಡ್ದಂಗೆ ನಾವು ನಮ್ಮ ಸ್ವಯಾರ್ಜಿತವಾಗಿ ನಾವು ಕೃಷಿಗೆ ಅವಲಂಬಿತವಾಗಿ ನಮ್ಮ ಬೆಳಗ್ಗೆ ಐದು ಗಂಟೆಯಿಂದ ಹಿಡಿದು ಸಾಯಂಕಾಲ ಏಳುವರೆಗೂ ಏಳು ಗಂಟೆವರೆಗೂ.
ಕೇಂದ್ರ ಸರ್ಕಾರದ ಅನುದಾನದಿಂದ ಬದು ನಿರ್ಮಾಣ, ಕೃಷಿ ಹೊಂಡ ನಿರ್ಮಾಣ ಮಾಡಿ ನೀರಾವರಿ ಪ್ರದೇಶವಿಲ್ಲದಿದ್ದರೂ ಸಹ ಹನಿ ನೀರಾವರಿ ಮೂಲಕ ಸಮಗ್ರ ಕೃಷಿಗೆ ಮುಂದಾದ ಈ ಕುಟುಂಬ ದಿನನಿತ್ಯ ಲಾಭಕ್ಕಾಗಿ ಕಾಕಟ, ಪತ್ರೆ, ಸುಗಂಧರಾಜ ಹೂವಿನ ಬೇಸಾಯದ ಜೊತೆಗೆ ಕೋಳಿ, ಹಸು ಸಾಕಾಣಿಕೆ ಮಾಡಿದ್ದಾರೆ. ತಿಂಗಳ ಹಾಗೂ ವಾರ್ಷಿಕ ಲಾಭಕ್ಕಾಗಿ ನುಗ್ಗೆ, ತರಕಾರಿ, ಸೀಬೆ, ಹಲಸು, ಹನುಮಫಲ ಸೇರಿದಂತೆ ವಿವಿಧ ರೀತಿಯ ಬೇಸಾಯವನ್ನ ಮಾಡಿ ಅರಣ್ಯ ಸಸಿಗಳನ್ನು ಸಹ ಇಲ್ಲಿ ಪೋಷಿಸುವ ಕೆಲಸವನ್ನ ಮಾಡಿ ಮಾದರಿ ರೈತರಾಗಿ ಹಲವಾರು ಪ್ರಶಸ್ತಿಗಳಿಗೆ ಭಾಜನರಾಗಿ ಉತ್ತಮ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ.
ಏನಿದೆ ಹತ್ತು ಎಕರೆಯಲ್ಲಿ ನಾಲ್ಕು ಎಕರೆ ನಾವು ಮಾಮೂಲಿ ವ್ಯವಸಾಯ ಮಾಡ್ತಾಯಿದ್ವಿ. ಇನ್ನು ಮಿಕ್ಕಿದ ಎರಡು ಎಕರೆಯಲ್ಲಿ ನಾವು ತೆಂಗಿನ ತೋಟ ಹಾಕ್ಕೊಂಡಿದ್ದೀವಿ. ಅದರಲ್ಲಿ ದಿನ ನಾವು ಪ್ರ ಇಪ್ಪತ್ತು ಇಪ್ಪತ್ತು ಕುಂಟೆ ಪತ್ರೆ, ಹತ್ತು ಎಕ್ ಹತ್ತು ಕುಂಟೆ ಕಾಕಡ, ಇನ್ನು ಹತ್ತು ಕುಂಟೆ ಕಾಡು ಮಲ್ಲಿಗೆ, ಒಂದೂವರೆ ಎಕರೆ ಒಂದು ಎಕರೆ ನಾವು ಸುಗಂಧರಾಜ ಹಾಕಿದ್ದೀವಿ. ಅದರಲ್ಲಿ ಪ್ರತಿನಿತ್ಯ ನಾವು ವ್ಯವಸಾಯ ಮಾಡಿ ಪ್ರತಿನಿತ್ಯ ಅದೆಲ್ಲನೂ ನಾವು ಕುಯ್ದು ನಾಗಮಂಗ್ಲಕ್ಕೆ ಹಾಕ್ತಾಯಿದ್ದೀವಿ. ಅದಲ್ದಿರ ನಾವು ಸಮಗ್ರ ಕೃಷಿನ ಅಳವಡಿಸ್ಕೊಂಡಿರೋದ್ರಿಂದ ಕುರಿ, ಕೋಳಿ ಮತ್ತು ದನ ಇವು ಪ್ರ ಅವೆಲ್ಲನೂ ಸಾಕ್ತಾಯಿದ್ದೀವಿ. ಅದು ಅದಲ್ದಿರ ನಾವು ಹೆಚ್ಚಿನದಾಗಿ ಕೃಷಿ ಹೊಂಡ ಆಗಿರ್ಬೋದು, ಬದು ನಿರ್ಮಾಣ ಆಗಿರ್ಬೋದು, ಎರೆಹುಳ ತೊಟ್ಟಿ ಆಗಿರ್ಬೋದು, ಇದೆಲ್ಲವನ್ನು ನಾವು ಅಳವಡಿಸ್ಕೊಂಡಿದ್ದೀವಿ. ಮತ್ತು ಪ ನಾವೇನು ನೀರಿನ ಸಮಸ್ಯೆ ಇರೋದ್ರಿಂದ ಎಲ್ಲದಕ್ಕೂ ಡ್ರಿಪ್ ಲೈನ್ನ ನಾವು ಅಳವಡಿಸ್ಕೊಂಡಿದ್ದೀವಿ. ಮತ್ತು ಎರೆಹುಳ ಎರೆಹುಳ ಗ್ರೋ ಗೊಬ್ಬರನ ನಾವು ಮಾಡ್ಕೊಳ್ಳೋದ್ರಿಂದ ನಾವು ನಮ್ಮ ನಮ್ಮ ಹೊಲಕ್ಕೆ ಹೆಚ್ಚಿನ ಪೋಷಕಾಂಶಗಳನ್ನೆಲ್ಲ ನಾವು ಅದರಿಂದನೇ ಒದಗಿಸ್ಕೊತಾ ಇದ್ದೀವಿ. ಅದು ಅಲ್ದಿರ ನಾವು ಬದು ನಿರ್ಮಾಣಕ್ಕೆಲ್ಲ ವೇಸ್ಟ್ ಜಮೀನು ಆಗಬಾರ್ದು ಅಂತ ಹೇಳಿಬಿಟ್ಟು ನುಗ್ಗೆ ಹಾಕ್ಕೊಂಡಿದ್ದೀವಿ. ಮತ್ತು ಸುತ್ತಲೂ ಬಂದರೆ ನಾವು ವಾಟ್ರ್ ಆ್ಯಪಲ್ಲು, ಹಣ್ಣು ಹಣ್ಣಿನ ಗಿಡಗಳ್ನ ನಾವು ಹೆಚ್ಚೆಚ್ಚು ಬಳಸ್ತಾ ಇದ್ದೀವಿ. ಮತ್ತು ಆಯುರ್ವೇದಿಕ್ ಗಿಡಗಳಾಗಿದ್ದಂಥ ತುಳಸಿ ಆಗಿರ್ಬೋದು, ದೊಡ್ಡಪತ್ರೆ ಆಗಿರ್ಬೋದು, ಮತ್ತು ಕಿಡ್ನಿ ಸ್ಟೋನ್ ಗಿಡ ಆಗಿರ್ಬೋದು, ಅದೆಲ್ಲನೂ ನಾವು ಹಾಕ್ಕೊಂಡಿದ್ದೀವಿ. ಇದೆ ಮತ್ತು ನಮ್ಮ ನಮ್ಮ ದಿನನಿತ್ಯಕ್ಕೆ ಏನು ಬೇಕೋ ಅವಶ್ಯಕತೆ ಎಷ್ಟು ಬೇಕೋ ಅಷ್ಟನ್ನು ನಾವು ತರಕಾರಿಗಳನ್ನ ಬೆಳೆಸ್ಕೊತಾ ಇದ್ದೀವಿ. ಬದನೆ ಆಗಿರ್ಬೋದು, ಈರುಳ್ಳಿ ಆಗಿರ್ಬೋದು, ಬೆಳ್ಳುಳ್ಳಿ ಆಗಿರ್ಬೋದು, ಟೊಮೊಟೊ ಆಗಿರ್ಬೋದು, ಇವೆಲ್ಲವನ್ನು ನಮ್ಮ ಮನೆಗೆ ಸೋರೆಕಾಯಿ, ನುಗ್ಗೆಕಾಯಿ ಇವೆಲ್ಲ, ಬಳ್ಳಿ ಆಲೂಗಡ್ಡೆ, ವಿಶೇಷವಾಗಿ ಬಳ್ಳಿ ಆಲೂಗಡ್ಡೆ ಇವೆಲ್ಲ, ಮತ್ತು ಪ್ರತಿನಿತ್ಯ ಬಳಸೋ ಸೊಪ್ಪುಗಳು ಇವೆಲ್ಲವನ್ನು ನಾವು ಮನೆ ದಿನನಿತ್ಯ ನಾವು ಯಾವುದೇ ರಾಸಾಯನಿಕ ವಸ್ತುನ ಬಳಸ್ದಿರ ನಾವು ಅದನ್ನೆಲ್ಲ ಹಾಕ್ಕೊಂಡು ನಾವು ಬೆಳೆ ಬೆಳೀತಾ ಇದ್ದೀವಿ. ಮತ್ತು ಇದಲ್ದಿರ ನಮಗೆ ಹೆಚ್ಚು ಖುಷಿ ಏನಂದರೆ ಇದು ಇವೆಲ್ಲನೂ ಮಾಡೋದಕ್ಕೆ ನಮ್ಗೆ ಪ್ರೋತ್ಸಾಹ ಕೊಟ್ಟಿರೋ ವಿ ಸಿ ಫಾರಮ್ ಆಗಿರ್ಬೋದು, ತೋಟಗಾರಿ ಇಲಾಖೆ ಆಗಿರ್ಬೋದು, ಅರಣ್ಯ ಇಲಾಖೆ ಆಗಿರ್ಬೋದು, ಇವೆಲ್ಲದ್ರಲ್ಲೂ ನಾವು ಹೆಚ್ಚು ಹೆಚ್ಚು ಅನುದಾನಗಳನ್ನ ಪಡ್ಕೊಂಡಿದ್ದೀವಿ. ಅವ್ರು ಕೊಟ್ಟ ಸಲಹೆಗಳು ಆಗಿರ್ಬೋದು, ನಾವು ಅವ್ರು ಕೊಡೋ ಒಂದೊಂದು ಟ್ರೈನಿಂಗು ಸಹ ಅದು ನನ್ನ ನಮ್ಮ ಸ್ವಂತ ಕೃಷಿಗೆ ನಮಗೆ ಅದು ಹೆಚ್ಚು ಪ್ರಾಮುಖ್ಯತೆ ಪ್ರಾಮುಖ್ಯತೆನ ನಮಗೆ ಪಡೆದಿದೆ.